ಇಲ್ಲಿ ಬಂದಿರೋರು ಪ್ರತಿಯೊಬ್ಬರ ಹತ್ರನೂ ಫೋಟೋ ತೆಗೆಸ್ಕೊಳ್ಬೇಕು ಅನ್ನೋ ಆಸೆ ನನಗೂ ಇದೆ ಆದರೆ ಮ್ಯಾಟ್ರ್ ಏನೋ ಅಂದರೆ ಒಂದು ಸೆಲ್ಫಿ ತಗೊಳ್ಳೋಣ ಥ್ಯಾಂಕ್ ಯು ಸೊ ಮಚ್ ನನ್ನ ಅಂತ ಈ ಊರಲ್ಲಿ ಮಚ್ಚೊಟ್ಟವ್ರಿಗೆಲ್ಲ ಕೆಲಸ ಕೊಟ್ಟಿದ್ದೀರಾ ನಾನ್ ಒಂದ್ಸರಿ ಮಚ್ಚಿಡಿದ್ರೆ ಈ ಊರಲ್ಲಿ ಅಣ ಸುಡೋರೆಲ್ಲ ಬಿಸಿಯಾಗಿ ಹೋಗ್ತಾರಣ್ ನಿಮಿಷ ಆಗಿ ಇಲ್ಲೇ ಸುಟ್ಟು ಬಿಡ್ತಿದ್ದ ಬೆಂಕಿ ಹಾಕೋಲ್ಲ ಈ ಒಂದು ಪವರ್ಫುಲ್ ಡೈಲಾಗ್ ಅದರ ಜೊತೆಗೆ ಧುವಾ ಅವ್ರಿಗೆ ಪ್ರೀತಿಯ ಸನ್ಮಾನ ಆನೆಗುಂದಿ ಉತ್ಸವದ ಅರುವಾರಿಗಳಾಗಿರುವಂತಹ ನಮ್ಮ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರುವ ಸನ್ಮಾನ್ಯ ಶ್ರೀ ಗಾಲಿ ಜನಾರ್ದನ ರೆಡ್ಡಿ ಅವರು ನಮ್ಮೆಲ್ಲರ ಹೆಮ್ಮೆಯ ಆಕ್ಷನ್ ಪ್ರಿನ್ಸ್ ಧ್ರುವ ಅವರಿಗೆ ಇದೀಗ ಪ್ರೀತಿಯಿಂದ ಗೌರವನ ಸಮರ್ಪಿಸಲಾಗ್ತಾ ಇದೆ ಆನೆಗೊಂದಿ ಉತ್ಸವಕ್ಕೆ ಬಂದು ನಮ್ಮ ಕಾರ್ಯಕ್ರಮಕ್ಕೆ ಮತ್ತಷ್ಟು ಮೆರುಗನ್ನ ನೀಡಿದ್ದಾರೆ ನಮ್ಮೆಲ್ಲರ ಕನ್ನಡದ ಹೆಮ್ಮೆಯ ಪ್ರತಿಭಾನ್ವಿತ ಕಲಾವಿದರಾಗಿರುವಂತಹ ಧ್ರುವ ಚಪ್ಪಳ ಇನ್ನು ಇಲ್ಲಿ ಬಂದಿರೋರು ಪ್ರತಿಯೊಬ್ಬರತ್ರ ಫೋಟೋ ತೆಗೆಸ್ಕೊಳ್ಬೇಕು ಅನ್ನೋ ಆಸೆ ನನಗೂ ಇದೆ మ్యాటర్ ఏమొందరే ఒక సెల్ఫీ తగలొన థాంక్యూ సో మచ్ జై ఆంజనేయ